ನಪುಂಸಕ ಉಗ್ರರಿಗೆ ಪ್ರತ್ಯುತ್ತರ. ಕಾಶ್ಮೀರದ ಧರ್ಮಾಧಾರಿತ ನರಮೇಧಕ್ಕೆ ಪ್ರತೀಕಾರವಾಗಿ ನಪುಂಸಕ ಉಗ್ರರ ದಾಳಿಗೆ ನಮ್ಮ ಗಂಡೆದೆ ಭಾರತ ಮೊದಲ ಹೆಜ್ಜೆಯಾಗಿ ತಕ್ಕ ಉತ್ತರವನ್ನು ನೀಡಿದೆ. ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದವನ್ನು ಸ್ಥಗಿತಗೊಳಿಸಿದ್ದಾರೆ. ವಾಘಾ ಅಟಾರಿ ಬಾರ್ಡರ್ ತಕ್ಷಣದಿಂದಲೇ ಬಂದ್ ಆಗಬೇಕು. ಪಾಕಿಸ್ತಾನದ ಪ್ರಜೆಗಳಿಗೆ ಭಾರತದ ವೀಸಾವನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಭಾರತದಿಂದ ವಾಪಸ್ ತೆರಳಲು ನಲವತ್ತೆಂಟು ಗಂಟೆಗಳ ಡೆಡ್ಲೈನ್ ಅನ್ನು ನೀಡಲಾಗಿದೆ. ಭಾರತದಲ್ಲಿರುವ ಪಾಕ್ ರಾಯಭಾರ ಕಚೇರಿ ಬಂದ್ ಆಗಿಸಲಾಗಿದೆ. ಪಾಕ್ ರಾಯಭಾರಿಗಳು ಭಾರತವನ್ನ ತೊರೆಯಲು ಸೂಚನೆಯನ್ನು ನೀಡಲಾಗಿದೆ. ಇನ್ನು ಪ್ರಧಾನಿ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರ ನೇತೃತ್ವದಲ್ಲಿ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಮಹತ್ವದ ನಿರ್ಧಾರಗಳನ್ನು ಕೈಗೊಳ್ಳಲಾಗಿದೆ ಅನ್ನುವಂಥ ಮಾಹಿತಿ ಇದೆ. ಮತ್ತು ಭಾರತೀಯ ಸೇನೆಗೆ ಸಂಪೂರ್ಣ ಸನ್ನದ್ಧರಾಗಿರೋದಕ್ಕೋಸ್ಕರ ಸೂಚನೆಯನ್ನು ನೀಡಲಾಗಿದೆ. ಇಡೀ ಭಾರತೀಯರ ಒಕ್ಕರಲಿನ ಆಗ್ರಹ ಇರುವಂಥದ್ದು ಅವರಿಗೆ ಅರ್ಥ ಆಗುವಂತಹ ಭಾಷೆಯಲ್ಲೇ ಅವರಿಗೆ ಪಾಠವನ್ನು ಕಲಿಸಬೇಕು, ಉತ್ತರವನ್ನು ನೀಡಬೇಕು, ಕಠಿಣವಾದಂತಹ ಉಗ್ರವಾದಂತಹ ಪ್ರತ್ಯುತ್ತರ ಇದಾಗಿರಬೇಕು ಅನ್ನುವಂಥ ಮಾತಿಗೆ ಇಂದು ಯಾವುದೇ ಕ್ಷಣದಲ್ಲೂ ಕೂಡ ಮಹತ್ವದ ಬೆಳವಣಿಗೆ ಆಗುವಂತಹ ಸಾಧ್ಯ ಸಾಧ್ಯತೆಗಳಿವೆ.